ನಮಸ್ತೆ, ನಾನು Joseph Lobo Shankarpura. Joseph Lobo Shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾನು ನಿಮಗೆ ಯಾವುದೇ ಗಿಡದ ಬಗ್ಗೆ, ತೋಟದ ಬಗ್ಗೆ ವಿಡಿಯೋ ಕೊಡ್ತಾ ಇಲ್ಲ. ಬದಲಿಗಾಗಿ ನಮ್ಮ ತೋಟದಲ್ಲಿರುವಂಥ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ ಬಗ್ಗೆ ತಿಳಿಸ್ತಾ ಇದ್ದೇನೆ. ಯಾಕೆಂದರೆ ತುಂಬ ರೈತರು ನನ್ನ ಈ ಗಿಡಗಳ ಹಾಗೂ ಹಣ್ಣಿನ ವಿಡಿಯೋಗಳನ್ನು ನೋಡಿ ನಮ್ಮ ತೋಟಕ್ಕೆ ಭೇಟಿಗೆ ಅಥವಾ ಗಿಡಗಳ ಖರೀದಿಗೆ ಅಂತ ಎಷ್ಟೆಷ್ಟೋ ದೂರದಿಂದ ಬರ್ತಾರೆ. ನಾವು ಮನೆಯಲ್ಲಿ ಇಲ್ಲದ್ದು ನೋಡಿ ಅವರು ಪಾಪ ವಾಪಸ್ ಹೋಗೋದು ನಮ್ಮಿಂದ ನೋಡ್ತಾ ನೋಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ವಿಡಿಯೋನು ಎಲ್ಲರಿಗೂ ಮುಟ್ಟುವಂತೆ ನಾನು ಮಾಡ್ತಾ ಇದ್ದೇನೆ. ಈ ವಿಡಿಯೋ ನೋಡಿದವರು ಪ್ರತಿಯೊಬ್ಬರು ಎಲ್ಲರಿಗೂ ಆದಷ್ಟು ಸಂಖ್ಯೆಯಲ್ಲಿ ಶೇರ್ ಮಾಡಿ. ಇದರ ಉದ್ದೇಶ ಇಷ್ಟೇ, ಈ ವಿಡಿಯೋ ಮಾಡುವಂಥದ್ದು ಯಾರಿಗೂ ಇಲ್ಲಿ ಬಂದು ವಾಪಸ್ ಹೋಗುವಂಥ ತೊಂದರೆ ಬರೋದು ಬೇಡ ಎಂಬ ಉ- ಒಂದೇ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ನೋಡೋಣ ಇಲ್ಲಿ ಏನೆಲ್ಲ ರೂಲ್ಸ್ ರೆಗ್ಯುಲೇಷನ್ಗಳಿವೆ. ಮೊತ್ತ ಮೊದಲನೇದಾಗಿ ನಮ್ಮ ತೋಟಕ್ಕೆ ಈ ಸಾಧನೆಗಳನ್ನು ತಾವು ವೀಕ್ಷಿಸಲಿಕ್ಕೆ ಬೇಕಾದರೆ ದಯವಿಟ್ಟು ಯಾರೂ ಕೂಡ ಫೋನ್ ಮುಖಾಂತರ ಫೋನ್ ಮಾಡಿ ಕನ್ಫರ್ಮ್ ಮಾಡದೆ ಬರಬೇಡಿ. ಯಾಕೆಂದರೆ ನಮಗೆ ನಮ್ಮದೇ ಆದಂಥ ಕೆಲವೊಂದು ಕಾರ್ಯಸೂಚಿಗಳಿರ್ತವೆ. ನಾನು ಕೆಲವೊಂದು ತೋಟಗಳನ್ನು ನಿರ್ವಹಣೆ ಮಾಡ್ತಾ ಇದ್ದೇನೆ. ಆ- ಅದೇ ರೀತಿ ತೋಟ ಹೊಸ ತೋಟಗಳನ್ನು ಮಾಡಿ ಬೇರೆಯವರಿಗೆ ಹಸ್ತಾಂತರಿಸುವ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಾನು ಕೇವಲ ಇಲ್ಲಿ ಕೂತ್ಕೊಂಡು ಈ ತಾರಸಿ ತೋಟದ ವರ್ಕನ್ನೇ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರಿಗೆ ಪ್ರಕೃತಿಗೆ ಮರಳಿ ಬರುವ ಹಾಗೆ ಒಂದೊಂದು ತೋಟಗಳನ್ನು ನಿರ್ವಹಣೆ ಮಾಡಿ ಕೊಡ್ತಾ ಇದ್ದೇನೆ. ಅದಕ್ಕೋಸ್ಕರ ಯಾರಾದರೂ ನಮ್ಮ ತೋಟಕ್ಕೆ ವಿಸಿಟಿಗೆ ಅಥವಾ ಗಿಡಗಳ ಖರೀದಿಗೆ ಬರುವುದಾದರೆ ದಯವಿಟ್ಟು ಫೋನ್ ಮುಖಾಂತರ ಕನ್ಫರ್ಮ್ ಮಾಡಿಕೊಂಡು ಬನ್ನಿ. ಅದೇ ರೀತಿ ಯಾವುದೇ ಶಾಲಾ ಮಕ್ಕಳಿಗೆ ಅಥವಾ ಇನ್ನಿತರ ಸಂಘ ಸಂಸ್ಥೆಗಳಿಗೆ ಭೇಟಿಗೆ ಅವಕಾಶವಿರುತ್ತದೆ. ಅದಕ್ಕೂ ಕೂಡ ತಾವು ಹದಿನೈದು ದಿವಸಗಳ ಮುಂಚೆನೇ ತಮ್ಮ ಕಾರ್ಯಸೂಚಿಗಳನ್ನು ಫೋನ್ ಮುಖಾಂತರ ಕನ್ಫರ್ಮ್ ಮಾಡಿಕೊಳ್ಬೇಕಾಗ್ತದೆ. ಅದೇ ರೀತಿ ಇಲ್ಲಿ ಬಂದವರು ಕೆಲವೊಂದು ಸರಿ ಏನಾಗ್ತದೆ, ಸಡನ್ ಆಗಿ ಬರ್ತಾರೆ, ನಾವು ಮನೆಯಲ್ಲಿ ಇರುವುದಿಲ್ಲ. ಆವಾಗ ನಮಗೆ ಫೋನ್ ಮಾಡಿ ಕೇಳ್ತಾರೆ, ನೀವು ಮನೆಯಲ್ಲಿ ಇಲ್ಲದಿದ್ದರೆ ಯಾಕೆ ವಿಡಿಯೋ ಮಾಡ್ತೀರಿ, ಯಾಕೋಸ್ಕರ ನಮಗೆ ತಿಳಿಸಿಲ್ಲ? ಆ, ನಾವು ಪ್ರತಿಯೊಬ್ಬರಿಗೆ ಪರ್ಸನ್ ಆಗಲಿ ಪರ್ಸನಲ್ ಆಗಿ ತಿಳಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೇನೆ, ಯಾವುದೇ ಭೇಟಿಗಾಗಲಿ, ಯಾವುದೇ ಗಿಡಗಳನ್ನು ಖರೀದಿ ಮಾಡಲಿಕ್ಕೆ, ಯಾವುದೇ ಮಾಹಿತಿಗಾಗಲಿ ದಯವಿಟ್ಟು ಫೋನ್ ಮಾಡದೆ ಕನ್ಫರ್ಮ್ ಮಾಡದೆ ಬರಬೇಡಿ. ಎರಡನೇದಾಗಿ ಕನ್ಸಲ್ಟೇಷನ್ ಸಮಯ. ತಮ್ಮ ಮ- ತೋಟದಲ್ಲಿ ಅಥವಾ ಗಿಡಗಳ ಬಗ್ಗೆ ಯಾವುದೇ ಸಮಸ್ಯೆ ಇದ್ದರೆ, ತಮಗೆ ಅದರ ಬಗ್ಗೆ ಡೌಟ್ ಇದ್ದರೆ ಕೇಳಲಿಕ್ಕೆ ದಯವಿಟ್ಟು ಸಂಜೆ ಆರರಿಂದ ಎಂಟು ಮಾತ್ರ ಕನ್ಸಲ್ಟೇಷನ್ ಟೈಮು. ಹಗಲಿಗೆ ಯಾವುದೇ ಟೈಮಲ್ಲಿ ಫೋನ್ ಮಾಡೋದು, ಆ, ಯಾವುದೇ ಕ್ವಶನ್ಗಳನ್ನು ಕೇಳೋದು ಇದು ಖಂಡಿತ ತಪ್ಪು. ಯಾಕೆಂದರೆ ನನಗೆ ನನ್ನದೇ ಕೆಲಸಗಳಿವೆ ಅಂತ ಈಗಾಗಲೇ ನಾನು ಹೇಳಿದೆ. ನಾನು ತೋಟದಲ್ಲಿ ವರ್ಕರ್ಸ್ ಒಟ್ಟಿಗೆ ಕೆಲಸ ಮಾಡ್ಕೊಂಡಿರ್ತೇನೆ. ಅದಕ್ಕೋಸ್ಕರ ದಯವಿಟ್ಟು ಹಗಲಿಗೆ ಫೋನ್ ಮಾಡಿ ಉಪದ್ರ ಕೊಡಬೇಡಿ. ಸಂಜೆ ಆರರಿಂದ ಎಂಟು, ಸಂಜೆ ಆರರಿಂದ ಎಂಟು ಯಾರು ಬೇಕಾದರೆ ಫೋನ್ ಮಾಡಿ. ಯಾವುದೇ ಸಮಸ್ಯೆಗಳಿದ್ದರೆ ಸಂಕೋಚವಿಲ್ಲದೆ ಕೇಳಿ. ತಾವು ಕೇಳಿದ ಪ್ರಶ್ನೆಗಳಿಗೆ ನನಗೆ ಗೊತ್ತಿರುವಷ್ಟರ ಮಟ್ಟಿಗೆ ನಾನು ಸಲಹೆ ಸೂಚನೆಗಳನ್ನು ಖಂಡಿತ ತಮಗೆ ಕೊಡ್ತಾ ಇದ್ದೇನೆ. ನೀವು ಕೊಟ್ಟಂಥ ಈ ಪ್ರೀತಿ ಇನ್ನೂ ಇದೇ ರೀತಿ ಮುಂದುವರಿಯಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು. Joseph Lobo, Shankarpura.